ಇವರೆಲ್ಲ ಗಾಬರಿ ಆಗ್ಬಿಟ್ಟವ್ರು. ಏನೇ ಇಷ್ಟು ಜನ ಜೂ ಆರ್ಟಿಸ್ಟು, ಜೂನಿಯರ್ ಆರ್ಟಿಸ್ಟು, ಡ್ಯಾನ್ಸರ್ಸು, ಇದನ್ನೆಲ್ಲ ಏನು ಈ ಮನುಷ್ಯ ಏನು ಅವ್ನು ಬಂದ್ರೇನೆ ಮಾಡೋದು, ಇಲ್ದವ್ರಿಲ್ಲ, ನೋಡಿದ್ರೆ ಫಸ್ಟ್ ಅವನಿದ್ರೆ ನಾನು ಮಾಡೋದಿಲ್ಲ ಅನ್ನೋ ಥರದಲ್ಲಿ ಇದ್ದವನು ಇದೇನು ಹಿಂಗಾಗೋಯ್ತಲ್ಲ ಅಂತ ಹೇಳ್ಬಿಟ್ಟು ನನಗೆ ಜಿತೇಂದ್ರ ಫೋನ್ ಮಾಡ್ದ. ಮಾಮ್ ಈ ಥರ ಆಗಿದೆ ಪ್ರಾಬ್ಲಮ್ಮು, ಇವರನ್ನ ವಾಪಸ್ ಕಳಿಸ್ತಾ ಇದ್ದೀವಿ, ನೀನು ಅಲ್ಲಿ ಯಾರನ್ನಾರು ಒಬ್ಬರನ್ನ ಕ್ಲಾಸಿಗೆ ಬಿಟ್ಟು ನೀನು ಬಂದ್ಬಿಡು ದಯವಿಟ್ಟು, ಇಷ್ಟೆಲ್ಲ ಪ್ರಾಪರ್ಟಿ ಅದು ಇದು ಎಲ್ಲ ಇದೆ, ಅದೆಲ್ಲ ಸೆಟ್ ಹಾಕಿರ್ತೀವಿ ಅಂಗಡಿಗಳ್ದೆಲ್ಲ, ಡ್ಯಾನ್ಸರ್ಸ್ ಇರ್ತಾರೆ, ಜೂನಿಯರ್ಸ್ ಇರ್ತಾರೆ, ಇದೆಲ್ಲ ಮಾಡಿದ್ವಿ, ದಯವಿಟ್ಟು ಪ್ಲೀಸ್ ನೀನು ಇಲ್ದೇವ್ರೆ ಸಾರ್ ಬರೋದಿಲ್ವಂತೆ, ನೀನು ಬಂದು ಬೆಳಗ್ಗೆ ಅವ್ರನ್ನ ರೂಮ್ಗೆ ಹೋಗಿ ಕರ್ಕೊಂಡು ಬರ್ಬೇಕು ಲೊಕೇಶನ್ಗೆ, ಹಂಗಿದ್ರೆ ಮಾತ್ರ ಬರ್ತಾರೆ, ಬಂದಿದ್ದಾನೆ ಅಂತೇಳಿ, ನಾನು ಲೊಕೇಶನಿಂದ ವಾಪಸ್ ಹೋಗೋದಿಲ್ಲ ಯಾವಾಗಲೂ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟಿದ್ದಾರೆ. ಸರಿ ನಾನು ಆಯಿತು ಅಂತ ಹೇಳ್ಬಿಟ್ಟು ಇಲ್ಲೊಬ್ಬನ ಕ್ಲಾಸಿಗೆ ಕೆ ವಿ ರಾಜು ಜೊತೆಗೆ ಹೇಳ್ಬಿಟ್ಟು, ಮಾಮ ಈ ಥರ ಆಗ್ಬಿಟ್ಟೈತೆ ಏನು ಮಾಡೋದು ಅಂತ, ಸರಿ ಹೋಗು ಹೋಗು ಅಂತ ಅಲ್ಲಿ ಹೋದೆ. ಹೋದ್ಮೇಲೆ ಬೆಳಿಗ್ಗೆ ಹೋಗಿ ಸಾರ್ನ ಕರ್ಕೊಂಡು ಜೊತೆಲಿ ನೋಡೋದು, ಏನು ಏನೋ ನನ್ನ ಸಿನಿಮಾ ಬೇಡ ಅಂತ ಹೇಳ್ತೀಯಾ, ನನ್ನ ಸಿನಿಮಾ ಕ್ಲಾಸಿಗೆ ಕಳಿಸ್ತೀಯಾ, ಹಾಂ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಗೊತ್ತೇ ನಾನು ನಿಮಗೆ ಲೈ, ಹಂಗೆ ಹಿಂಗೆ ಅಂದರು. ಆಮೇಲೆ ಇಲ್ಲ ಸಾರಿ ಸಾರ್ ಸಾರಿ ಅಂತ ಹೇಳ್ದೆ. ಏನು ಸಾರಿ ಬಾ ನನ್ನ ಮಗನೇ ಅಂತ ಹೇಳ್ಬಿಟ್ಟು ಎಲ್ಲ ಕೂರಿಸ್ಕೊಂಡು ಆಮೇಲೆ ಅಲ್ಲಿಂದ ಅವರು ಒಂದೊಂದೇ ಕತೆ ಹೇಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನೇನಾಯಿತು ಲೈಫು, ಏನಾಗುತ್ತೆ ಲೈಫು, ಏನು ಮಾಡೋದು ಒಂದೂ ಬಿಡ್ದಂಗೆ ಅವ್ರಿಗೆ ನಮ್ಗೆ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಅದನ್ನ ಕೇಳ್ಕೊಂಡು ಆಯ್ತಣ್ಣ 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 ಅಂತ ತಿಳ್ಕೊಂಡೇ ಇದ್ದೆ. ಸಾಯಕ್ಕೆ ಮೂರು ದಿವಸ ಇತ್ತು, ಮೂರು ದಿವಸ ಅಲ್ಲ ಒಂದು ವಾರ ಇತ್ತು. ಒಂದು ವಾರದ ಮುಂಚೆ, ಒಂದು ವಾರ ಅಂದರೆ ಇವತ್ತು ಸೋಮವಾರ ಅಂತ ಹೇಳಿದ್ರೆ ಸೋಮವಾರ ನಮ್ಮದು ಪೂಜೆ, ಭಾನುವಾರ ಅವ್ರಿಗೆ ಸಿಕ್ಕಿದ್ದೀನಿ. ಅಂದರೆ ಬಿಫೋರ್ ಭಾನುವಾರ, ಭಾನುವಾರ ಅಂದರೆ ನೆಕ್ಸ್ಟ್ ಡೇ ಸೋಮವಾರ ಅಲ್ಲ, ಬಾ ಒಂದು ಭಾನುವಾರ ಅದಾದ್ಮೇಲೆ ನೆಕ್ಸ್ಟ್ ಸೋಮವಾರ ಬರುತ್ತೆ, ಅದು ಸೋಮವಾರದ ಮೇಲೆ ಅವರು ಸಿಕ್ಕಿದ್ದು. ನಾನೇನು ಮಾಡಿದೆ, ಒಂದು ದೋಸೆ ಹೋಟ್ಲಿದೆ ಅಲ್ಲಿ ನಮ್ಮ ಗಾ ಇದರಲ್ಲಿ ಮಲ್ಲೇಶ್ವರಮಲ್ಲಿ. ಅವರು ಮಲ್ಲೇಶ್ವರಮಲ್ಲಿ ಅವರು ಡಾಕ್ಟ್ರ್ ಇದ್ದಾರೆ. ಸಾರ್ ಏನು ಮಾಡಿದ್ರು, ಇದು ಇದು ನಮ್ದು ಒಂದು ಐದಾರು ಸಿನಿಮಾಗಳೆಲ್ಲ ಆದಮೇಲೆ ಸಾಮ್ರಾಟು, ಅಲೋ ಡ್ಯಾಡಿ, ನೀನಕರ ಅರಸಕರ, ಈ ಥರ ಒಂದು ನಾಲ್ಕೈದು ಸಿನಿಮಾ ಆದಮೇಲೆ ಈ ಪ್ರಾಬ್ಲಮ್ ಆಯಿತು. ನಾನು ಐತಲಗಡಿ ಅಂತೇಳಿ ಒಂದು ಸಿನಿಮಾ, ಆಲ್ಮೋಸ್ಟ್ ಆಲ್ ಕರ್ನಾಟಕದ ಹೀರೋಗಳೆಲ್ಲ ಇದ್ದಾರೆ, ವಿಷ್ಣು ಸಾರು, ರಾಜ್ಕುಮಾರ್ ಬಿಟ್ಟರೆ ಇನ್ನೆಲ್ಲ ಹೀರೋಗಳು ಇದ್ರು, ರಾಜ್ಕುಮಾರ್ ಫ್ಯಾಮಿಲಿ ಬಿಟ್ಟು. ಆವಾಗ ಆ ಹೋಟ್ಲಿಗೆ ದೋಸೆ ತಿನ್ ದೋಸೆ ಪಾರ್ಸಲ್ ತರ್ಸೋಣ ತರೋಣ ಅಂತ ಹೇಳ್ಬಿಟ್ಟು ಮನೆಗೆ ಅಂತ ಹೋಗಿದ್ದೀನಿ.
ಅಲ್ಲಿ ವಿಷ್ಣು ಸರು ಹೋಟ್ಲಲ್ಲಿ ಕೂತಿದ್ದಾರೆ. ಅಂದರೆ ಅವ್ರಿಗೆ ಒಂದು ಸಪ್ರೇಟಾಗಿ ಜಾಗ ಮಾಡಿ ಕೂರಿಸಿದ್ದಾರೆ. ಅದು ಕೂರಿಸ್ಬಿಟ್ಟು ಇದು ಮಾಡಿದ್ರೆ ಆ ಹೋಟ್ಲ್ ಓನರು, ನಿಮ್ಮ ಸಾರ್ ಬಂದಿದ್ದಾರಪ್ಪ. ಅಷ್ಟೊತ್ತಿಗೆ ನಾನು ಒಂದು ಐದಾರು ಸಿನಿಮಾ ವಿಷ್ಣು ಸರ್ ಮಾಡಿದ್ನಲ್ಲ, ಎಲ್ರಿಗೂ ಗೊತ್ತಿತ್ತು. ನಿಮ್ಮ ಸರ್ ಬಂದಿದ್ದಾರೆ ಅಂದೆ. ಆಮೇಲೆ ನಾನು ಸೀದಾ ಹೋದೆ, ಯಾರು ಅಂತ ಹೇಳ್ಬಿಟ್ರು. ಅವ್ರ ಹತ್ರ ಏನು ಕೇಳೋಕೋಲಿಲ್ಲ ಯಾರು ಅಂತೇಳಿ. ಅಲ್ಲಿ ಹೋದೆ. ಹೋದರೆ ಸಾರ್ ಕೂತಿದ್ರು. ಕೂತಿದ ತಕ್ಷಣ ಅಣ್ಣ ನಮಸ್ಕಾರ ಅಣ್ಣ ಅಂತ ಹೇಳ್ಬಿಟ್ಟು ಮಾತಾಡಿದೆ. ಮಾತಾಡಿದ ತಕ್ಷಣ ಬರ ಬರ ಕೂತ್ಕೊಳ್ಳೋ ಅಂತ ಹೇಳಿದ್ರು. ಡಾಕ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡ್ಕೊಂಡು, ನನ್ನ ಕ್ಯಾಮ್ರಾಮನ್ಗಳಲ್ಲೇ ಬೆಸ್ಟ್ ಕ್ಯಾಮ್ರಾಮನ್, ತಿಳುವಳಿಕೆ ಕ್ಯಾಮ್ರಾಮನ್ ನನ್ನ ಫ್ರೆಂಡ್ ಇವನು ಅಂತ ಹೇಳಿದ್ರು. ಆಮೇಲೆ ಅವರು ಹಲೋ ಸರ್ ಅಂತ ಹೇಳಿದ್ರು. ಅದು ಇದು ಮಾಡಿದ್ರು, ಏನೋ ಏನು ಮಾಡ್ತಾ ಇದೀಯ ಹಾಗೆ ಹೇಗೆ ಅಂದರು. ಅಷ್ಟೊತ್ತಿಗೆ ನಾನು ನಮ್ಮ ಈ ಇನ್ವಿಟೇಷನ್ ಕಾರ್ಡ್ ಸ್ಕೂಟ್ರಲ್ಲಿತ್ತು, ಇರೋಣ ಬಂದೆ ಅಂತ ಹೇಳ್ಬಿಟ್ಟು ಬಂದೆ. ಇನ್ವಿಟೇಷನ್ ಕಾರ್ಡ್ ತೊಗೊಂಡು ಹೋದೆ, ಎಲ್ಲ ನೋಡಿದ್ರು. ಹ್ಞೂ ಎಲ್ಲರೂ ಇದ್ದಾರೆ ನಾನಿಲ್ವಲ್ಲೋ ಅಂದ್ಬಿಟ್ರು. ನನಗೆ ಒಂಥರ ಆಗೋಗ್ಬಿಡ್ತು, ಏನಣ್ಣ ಹಂಗೆ ಒಂಥರ ಅಂದೆ. ನಾನು ಮಾಡ್ತೀನಿ ಆ್ಯಕ್ಟಿಂಗು, ನಾನು ಕೃಷ್ಣನ್ಗೋಸ್ಕರ ನಾನು ಸಿನಿಮಾ ಮಾಡ್ತೀನಿ, ಇದನ್ನು ಏನು ಮಾಡಬೇಕು ಶೆಣೈಗೆ ಹೇಳು, ಸಿನಿಮಾದಲ್ಲಿ ಇಂಟ್ರಡಕ್ಷನ್ ಏನು ಸ್ಟೋರಿ ಅಂದು ಒಂದು ಸಿನಿಮಾದಲ್ಲಿ ಇಂಟ್ರಡಕ್ಷನ್ ಮಾಡಿ ಅಣ್ಣ ಅಂದೆ. ಶೆಣೈಗೆ ಹೇಳಿರು ಬರ್ದಿಡಕ್ಕೆ, ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ ನಾಳೆ, ಮೈಸೂರಿಂದ ಬಂದ ತಕ್ಷಣ ನಿನಗೆ ನಮ್ಮ ಮನೇಲೇ ಶೂಟಿಂಗ್ ಮಾಡ್ಬಿಡೋಣ, ಅವ್ರಿಗೆ ಹೇಳು ಈ ಥರದ್ದು ಒಂದು ಸೀನು ಅಂತ ಬರ್ದಿರ್ತಾರೆ ಅಂತ ಹೇಳಿ ಹೇಳಿದರು. ಸರಿ, ನಾನು ಶೆಣೈ ಅವ್ರಿಗೆ ಹೇಳಿದೆ, ಈ ಥರ ವಿಷ್ಣು ಸರ್ ಹೇಳಿದ್ದಾರೆ ಹಾಗೆ, ಆಯಿತು ಮಾಡೋದು ಬಿಡು ಅಂತ ಹೇಳಿದ್ರು. ಅದಾದಮೇಲೆ ಒಂದು ಐದಾರು ದಿವಸ ಆಯಿತು, ನಮ್ಮದು ಶೂಟಿಂಗ್ ಪೂಜೆ ಸ್ಟಾರ್ಟ್ ಆಯಿತು, ಎಲ್ಲ ಆಯಿತು. ಅದಾದಮೇಲೆ ಒಂದು ಬ್ರೇಕ್ ಸಿಕ್ತು ನಮಗೆ. ಆವಾಗ ಸಾರು ಇವತ್ತು ಬರ್ಬೋದು ಮೋಸ್ಟ್ಲಿ ಅಂತ ಹೇಳ್ಬಿಟ್ಟು ಹೋದೆ. ಅದಕ್ಕೆ ಮಧ್ಯ ಏನಾಗೋಯ್ತು ಅಂತ ಹೇಳಿದ್ರೆ, ದುನಿಯಾ ವಿಜಯ್ ಅವರು ಮೈಸೂರಲ್ಲಿದ್ದರು. ಅವರು ಫೋನ್ ಮಾಡಿದೆ, ಸುಮ್ಮನೆ ಸುಮ್ಮನೆ ಫೋನ್ ಮಾಡಿದೆ, ಏನು ಮಾಮ ಅಂತ ಕೇಳಿದ್ರು. ಮಾಮ್ ಒಂದು ವಿಷ್ಣು ಸರ್ ಅಲ್ಲಿ ಇದರಲ್ಲಿದ್ದಾರೆ, ಯಾವುದು ಕಿಂಗ್ಸ್ ಕೋರ್ಟಲ್ಲಿ, ಒಂದ್ಸರಿ ನೋಡ್ಕೊಂಬರ ಹೆಂಗಿದ್ದಾರೆ ಹಾಗೆ ಹೇಗೆ ಅಂತ ಹೇಳಿದೆ. ಅವ್ರು ಹೋಗಿದ್ರು. ಹೋಗ್ಬಿಟ್ಟು ಹಣ್ಣೆಲ್ಲ ಕೊಟ್ಬಿಟ್ಟು ಚೆನ್ನಾಗಿ ಮಾತಾಡ್ಸ್ಕೊಂಬಂದು ಬಂದರು. ಆಮೇಲೆ ನಾನು ಅವ್ರಿಗೆ ಕೇಳಿದೆ ಹೆಂಗಿದ್ದಾರೆ ಅಂದ್ರೆ, ಚೆನ್ನಾಗಿದ್ದಾರೆ ಕಣ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಖುಷಿಯಾಗಿದೆ. ಅದು ಹಾಗೆ ಮೂರನೇ ದಿವಸಕ್ಕೆ ಹೋಗ್ಬಿಟ್ರು. ಆ ಮೂರನೇ ದಿವಸದಲ್ಲಿ ಏನಾಗೋಯ್ತು ಅಂತ ಹೇಳಿದ್ರೆ, ಬೆಳಿಗ್ಗೆ ಅವ್ರು ಪಾರ್ಕಲ್ಲಿ ವಾಕಿಂಗ್ ಮಾಡ್ತಾರೆ, ಬಂದಿರ್ತಾರೆ, ವಾಕಿಂಗ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಹೋದೆ ಮನೆಗೆ. ಯಾವತ್ತು ಅವತ್ತು ಸತ್ತು ಡೆತ್ ಬರೋ ದಿವಸ ಮನೆ ಹತ್ರ ಹೋದೆ. ನಾನು ಯಾವಾಗಲೂ ಮನೆ ಒಳಗಡೆ ಹೋಗೋದಿಲ್ಲ, ಯಾರದೇ ಮನೆ ಹೀರೋಗಳಾದ್ರೂ ಹೋಗೋದಿಲ್ಲ ಜಾಸ್ತಿ, ಆಚೆ ಕಡೆ ಇರ್ತೀನಿ. ಅವ್ರು ಏನಾದ್ರು ಹಿಂಸೆ ಮಾಡಿ ಕರೆದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಅಲ್ಲೇ ಆಚೆ ಕಡೆನೇ ಮಾತಾಡ್ಕೊಂಡ್ ಬಂದ್ಬಿಡ್ತೀನಿ. ಸರಿ ಹೋದೆ, ಹೋಗಿ ವಾಕಿಂಗ್ ಮಾಡ್ತಾ ಇದ್ದೀನಿ, ಬರಲಿಲ್ಲ ಸಾರ್ ಬರಲಿಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ. ಹಂಗಂದ ತಕ್ಷಣ ಒಂದು ಟಿ ವಿ ವ್ಯಾನ್ಗಳು ಒಂದೆರಡು ಬಂದು, ನಾನು ಏನು ಇದು ಬಂತಲ್ಲ ಅಂತ ಶಾಕಾಗಿ ಹಿಂಗೆ ನೋಡ್ತೀನಿ, ಅಂಬರೀಷ್ ಗಾಡಿ ಬಂತು.
ಏನಪ್ಪ ಇದು ಅಂತ ಹೇಳ್ಬಿಟ್ಟು ಸುಮ್ಮನೆ ನೀವು ಮೈಸೂರಿಗೆ ಫೋನ್ ಮಾಡಿದೆ ನಮ್ಮ ಹುಡುಗರಿಗೆ. ನಮ್ಮ ಹುಡುಗರಿಗೆ ಮೈಸೂರಿಗೆ ಫೋನ್ ಮಾಡಿದೆ, ಇಲ್ಲ ರಾತ್ರಿ ಹೋದರು, ಇವಾಗ ಬಂದಿರ್ಬೇಕಲ್ಲ ಬಾಡಿ, ಬೆಳಿಗ್ಗೆನೇ ಅಲ್ಲಿ ಇರ್ತದೆ, ನಾಲ್ಕು ಗಂಟೆ ಮೂರು ಗಂಟೆ ನಾಲ್ಕು ಗಂಟೆ ಆಯಿತು ಇಲ್ಲಿ ಬಿಡೋಕ್ಕೆ, ಸಂದೇಶ್ ನಾಗರಾಜ್ ಅವರೆಲ್ಲ ಮಾಡಿ ಕಳಿಸಿದ್ದಾರೆ ಅಂತ ಹೇಳಿದ್ರು. ಸರಿ, ತಿರುಗಿ ಎಲ್ಲ ಕ್ರೌಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನೋಡಿದೆ ಹೋಗ್ಬಿಟ್ಟಿರ್ತಾರೆ ಮೋಸ್ಟ್ಲಿ ಅಂತ ಹೇಳಿದ್ರೆ ಒಂದು ಆಂಬುಲೆನ್ಸ್ ಬಂತು, ಡೆಡ್ ಬಾಡಿ ಬಂತು ಅಷ್ಟೇ. ಬೈಕಲ್ಲಿ ಹೋಗಿದ್ದೆ, ಒಂದು ಆರ್ ಎಕ್ಸ್ ಹಂಡ್ರೆಡ್ ಬೈಕ್ ಇತ್ತು. ಬೈಕನ್ನು ಅಲ್ಲೇ ಬಿಟ್ಬಿಟ್ಟಿದ್ದೀನಿ, ನಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಅಲ್ಲಿಂದ. ಅವರು ಇದನ್ನು ನೋಡೋಕೆ ಹೋಗಲಿಲ್ಲ, ಅಷ್ಟು ಬೇಜಾರಾಗೋಗ್ಬಿಡ್ತು. ನಡ್ಕೊಂಡು ಒಬ್ಬನೇ ಬಂದ್ಬಿಟ್ಟಿದ್ದೀನಿ. ಆಮೇಲೆ ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆದಮೇಲೆ ಸೊ ನನ್ನ ಗಾಡಿಯಲ್ಲಿದೆ ಅಂತ ಹೇಳ್ಬಿಟ್ಟು ವಾಪಸ್ ಅಲ್ಲಿಗೆ ಹೋಗಿ ನನ್ನ ಗಾಡಿ ತೊಗೊಂಡು ಎಲ್ಲ ಕ್ಲೀನ್ ಆದಮೇಲೆ ನನ್ನ ಗಾಡಿ ತಗೊಂಡು ವಾಪಸ್ ಬಂದೆ. ಅವ್ರದ್ದು ನಂದು ಬಾಂಡಿಂಗ್ ಆ ಥರ ಇತ್ತು. ಆ ಥರ ಇತ್ತು ಅಂತಲ್ಲ, ಯಾರೇ ಆದರೂ ಕೂಡ ಒಬ್ಬ ಒಳ್ಳೆ ಮನುಷ್ಯನ ನೋಡಿದಾಗ ಬಿಗಿನಿಂಗ್ ಏನಾದ್ರು ಒಂಚೂರು ಪ್ರಾಬ್ಲಮ್ ಮಾಡ್ಕೋಬೋದು. ಆಮೇಲೆ ಅವನ ಬಗ್ಗೆ ನಿಮಗೆ ಗೊತ್ತಾದಾಗ, ನಿಮ್ಮ ಬಗ್ಗೆ ಅವ್ರಿಗೆ ಗೊತ್ತಾದಾಗ ಅದು ಭಾಳ ದೊಡ್ಡದಾಗಿ ನಡೀತದೆ ರಿಲೇಷನ್ಶಿಪ್ಗಳು. ಆ ಥರದ್ದು ಶಂಕರ್ನಾಗು ನಮ್ಮದು, ವಿಷ್ಣು ಸರ್ದು ನಂದು ತುಂಬ ಇತ್ತು ಆ ಥರದ್ದು. ಆ ಥರದಲ್ಲಿ ನಾನು ಯಾವುದೇ ಥರದಲ್ಲೂ ಯಾರಿಗೂ ಇವನು ಬೇಡ ಅನ್ನೋ ಲೆವೆಲ್ಗೆ ಮಾಡ್ದವನಲ್ಲ ನಾವು. ಅಷ್ಟು ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀವಿ. ನಮಗೆ ಈಗ ಈಗ ನೀವೆಲ್ಲ ಒಂದು ಕಡೆ ಕೆಲಸ ಮಾಡ್ತಾ ಇರ್ತೀರ, ಒಂದೇ ಇದು, ನೀವು ಒಂದು ಕಡೆ ಹೋಗ್ತಿದ್ದೀರ ಅಂದ್ರೆ ನಿಮ್ಮ ಜಾಗ ಇನ್ನೊಂದು ಕಡೆ ಇದ್ದಿದ್ದು ಖಾಲಿ ಇರುತ್ತಾನೆ, ಅಲ್ಲಿ ನಾವು ಯಾರಾದ್ರೂ ಒಬ್ರು ಸೇರ್ತಿರ್ತಾನೆ. ಆ ಮೈಂಡ್ ಜಾಸ್ತಿ ನನಗೆ. ಅದು ತುಂಬ ನನಗೆ ಅವಾಗವಾಗ ಹೊಡಿತಾ ಇರ್ತದೆ ಸಿಕ್ಸ್ ಸೆನ್ಸ್. ಈಗ ನಾನು ಎಲ್ಲೋ ಕಷ್ಟದಲ್ಲಿ ಇರ್ತೀನಿ ಅಂತ ಇಟ್ಕೊಳ್ರಿ, ನಾನು ಕಷ್ಟದಲ್ಲಿದ್ದೀನಿ ಅಂತ ಗೋಳಾಡೋದಿಲ್ಲ, ನಾನು ಚಿಂತೆ ಮಾಡೋದಿಲ್ಲ. ಓಕೆ, ಇವತ್ತು ಕಷ್ಟ ಬಂದಿದೆ ಬಂದಿದೆ ಅಂದ ತಕ್ಷಣ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಯಾಕೆ? ನಾಳೆ ಟ್ರೈ ಮಾಡು ನೀನು. ಈಗ ಕಷ್ಟ ಬಂದಿದ್ದ ಪ್ರಾಬ್ಲಮ್ ಏನು? ನಿನ್ನ ಉದಾಸೀನ. ಅದನ್ನೇ ನೀನು ಉದಾಸೀನ ಮಾಡ್ದಲ್ಲ, ಇವಾಗ ಮತ್ತೆ ಟ್ರೈ ಮಾಡು, ಮತ್ತೆ ಸಿಕ್ಕೇ ಸಿಗುತ್ತೆ. ಅದನ್ನು ಯೋಚನೆ ಮಾಡೋದು ಜಾಸ್ತಿ ನಾನು. ಆಮೇಲೆ ನಾನು ಎಷ್ಟೋ ಸಾರಿ ನಮ್ಮ ಮನೇಲಿ ಈಗ ನಂದೇನೇನೋ ದೊಡ್ಡ ದೊಡ್ಡದು ಇದೆಲ್ಲ ಇನ್ಸಿಡೆಂಟ್ ನಡೀತು, ಮನೇಲೆಲ್ಲ ಗಾಬರಿ ಆಗೋಗ್ಬಿಟ್ಟಿದ್ರು.
ಅವಾಗ ನಾನು ಮಾತ್ರ ಕೂಲಾಗಿದ್ದೆ. ಕೂಲಾಗಿದ್ದೆ ಅಂದರೆ ನಮ್ಮ ಮನಸ್ಸಲ್ಲಿ ಇರುತ್ತೆ ಬಿಡ್ರಿ, ನೋವು ಇದ್ದೇ ಇರುತ್ತೆ. ಬಟ್ ಆದರೂ ತೋರಿಸ್ಕೊಂಡಂಗೆ ಕೂಲಾಗಿದ್ದೆ. ನಂಬರ್ ಆಫ್ ಜನ ನನಗೆ ಹೆಲ್ಪಿಂಗಲ್ಲಿದ್ದರು, ಎಲ್ಲ ಥರದಲ್ಲಿದ್ದರು. ಆವಾಗ ನಾನು ಧೈರ್ಯ ಕೆಡದಲ್ಲೇ ಧೈರ್ಯವಾಗಿದ್ದೆ. ಎಲ್ಲದನ್ನು ಫೇಸ್ ಮಾಡಿದೆ. ಎಲ್ಲ ಫೇಸ್ ಮಾಡಿಬಿಟ್ಟು ಆರಾಮಾಗಿ ಲೈಫ್ ಎಲ್ಲ ಕಳ್ಕೊಂಡು ಆರಾಮಾಗಿದ್ದೀನಿ. ಈಗಲೂ ನಮಗೆ ಒಂದೊಂದು ಪ್ರಾಬ್ಲಮ್ಗಳು ಸ್ಟಾರ್ಟ್ ಆದರೆ ನಾನು ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ, ಯಾವುದೇ ಇದಕ್ಕೂ ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ರೀ ಒಂದು ಹೊತ್ತು ಬಸ್ ಸ್ಟ್ಯಾಂಡಲ್ಲೋ ರೈಲ್ವೆ ಸ್ಟೇಷನಲ್ಲೋ ಒಂದು ಕೂಲಿ ಹೊತ್ತರೆ ಒಂದು ಮೂವತ್ತು ನಲ್ವತ್ತು ರೂಪಾಯಿ ಸಿಗುತ್ತೆ. ಇಡೀ ಎಲ್ಲರೂ ತಿನ್ಕೊಂಡು ಕೂತ್ಕೋಬೋದು. ಒಂದು ನಾಲ್ಕು ಇಡ್ಲಿ ತರಿಸ್ಕೊಂಡು ಒಂದು ಈ ಫುಟ್ಪಾತ್ ಇಡ್ಲಿಗಳಿಗೆ ಹೋಯ್ತಂದ್ರೆ ಐವತ್ತು ರೂಪಾಯಿ ಕೊಟ್ಟರೆ ಒಂದು ಹತ್ತು ಹದಿನೈದು ಇಡ್ಲಿ ಕೊಡ್ತಾರೆ, ತಿನ್ಕೊಂಡಿರೋಕ್ಕಾಕಿಲ್ವಾ? ಏನಂತ ಹೇಳಿದ್ರೆ ಅದನ್ನು ಮಾಡಬೇಕು, ಅದನ್ನು ತಿನ್ಕೊಂಡಿರ್ಬೇಕು ಅನ್ನೋದು ಮನೋಭಾವ ನಿನಗಿರ್ಬೇಕು. ನಾನು ಇಷ್ಟು ದೊಡ್ಡ ವ್ಯಕ್ತಿ ಆಗಿದ್ದೆ, ನಾನು ಹಂಗಾಗಿದ್ದೆ ಹಿಂಗೆ. ಈಗ ನೋಡಿ, ನೀವು ಎಷ್ಟೋ ಕಡೆ ನಮ್ಮ ನನ್ನ ವಿಷಯದಲ್ಲಿ ನೀವು ತಿಳ್ಕೊಂಡಿದ್ದೀರಾ, ನೋಡಿದ್ದೀರಾ ಕೃಷ್ಣ ಏನು ಅನ್ನೋದು. ಬಟ್ ಆದ್ರೂ ನಾನು ಎಲ್ಲಾದರೂ ಏನಾದರೂ ಒಂದು ಕಾಂಟ್ರವರ್ಸಿ ಸಿಗಾಕೊಳ್ಳೋದಾಗ್ಲಿ ಮಾತಾಡೋದಾಗ್ಲಿ ಮಾತಾಡೋದಿಲ್ಲ. ಈವನ್ ಚೇಂಬರಲ್ಲಿ ಕೂಡ ನಾನು E C member, producer association E C member, ಯಾವುದು ಕಾಂಟ್ರವರ್ಸಿಯಾಗಿ ಮಾತಾಡೋಕೆ ಹೋಗೋದಿಲ್ಲ. ಎಷ್ಟು ಬೇಕಷ್ಟೇ. ಈಗ ನೀನೇನಾದ್ರು ತಪ್ಪು ಮಾಡಿದ್ರೆ ಸರ್ ಅದು ನೀವು ತಪ್ಪು ಮಾಡಿದ್ದೀರಾ ಸರ್ ಅಂತ ಹೇಳ್ತೀನಿ. ಅದು ನೀವು ಭಾಳ ಸಮಸ್ಕೊಂಡು ಇಲ್ಲ ಇರಿ ನಾನೇ ಕರೆಕ್ಟು ಅಂತ ಹೇಳಿದ್ರೆ ಓಕೆ ಮಾಡ್ಕೊಡ್ರಿ. ಈಗ ಏನಾಗ ಈಗ ಅದನ್ನ ಹಠ ಮಾಡಿಕೊಂಡು ವಾದ ವಿವಾದಗಳು ಮಾಡೋಕೋಯ್ತು ಅಂದ್ರೆ ಬೇರೆ ಥರ ಆಗತ್ತೆ. ಬೇರೆ ಥರ ಆಗಕ್ಕೆ ಬಿಡಬಾರ್ದು. ಈಗ ನಾನೊಬ್ಬ ಈ ಸಿನಲ್ಲಿ ನೀವು ತಪ್ಪು ಮಾಡಿದ್ದೀರಾ ಅಂತ ಹೇಳಿದ್ಮೇಲೆ ಇನ್ನೊಬ್ಬ ಇದ್ದೇ ಇರ್ತಾನೆ, ಹೌದ್ರಿ ನೀವು ಮಾಡಿದ ತಪ್ಪು ಅಂತ ಅವನು ವಾದ ಮಾಡ್ತಾನೆ. ಈಗ ಐದಾರು ಜನ ವಾದ ಮಾಡಿದ್ಮೇಲೆ ನೀನು ನಂದೇ ಕರೆಕ್ಟ್ ಅಂತ ಹೆಂಗೆ ಹೇಳ್ತೀಯ? ಹಂಗೆ ಅದನ್ನ ತಿಳ್ಕೊಬೇಕು ನಾವು ಅಷ್ಟೇ. ನಮ್ಮ ಮೈಂಡಲ್ಲಿ ನಮಗೆ ಗೊತ್ತಾಗ್ಬಿಡ್ಬೇಕು ಅದು ಇದು ಇದಿಷ್ಟೇ ಅಂತೇಳಿ. ಅದನ್ನ ಜಾಸ್ತಿ ತಿಳ್ಕೊಂಡು ಕೆಲಸ ಮಾಡಿದಂಥ ವ್ಯಕ್ತಿಗಳು ನಾನು. ನನಗೆ ಈ ದೊಡ್ಡ ದೊಡ್ಡ ಹೀರೋಗಳ ಜೊತೆ ಎಲ್ಲ ಕೆಲಸ ಮಾಡಿ ಇದೆಲ್ಲ ಮಾಡಿ ಆದಮೇಲೆ.
Chitraloka Chitraloka.